ಶರಾವತಿ ನದಿಗೆ ಕೃತಜ್ಞತೆ ಸಲ್ಲಿಸುವ 4ನೇ ವರ್ಷದ ಶರಾವತಿ ಆರತಿ ಕಾರ್ಯಕ್ರಮವು ಹೊನ್ನಾವರ ಪಟ್ಟಣದ ಬಂದರಿನಲ್ಲಿ ಅರ್ಥಪೂರ್ಣವಾಗಿ ನೆರವೇರಿತು. 1000 ಹಣತೆಗಳನ್ನು ಹಚ್ಚಿ ನದಿಯಲ್ಲಿ ತೇಲಿಬಿಟ್ಟಿದ್ದು ವಿಶೇಷವಾಗಿತ್ತು. ಹೊನ್ನಾವರದಲ್ಲಿ ಶರಾವತಿ ಆರತಿ ಸಮಿತಿ ವತಿಯಿಂದ ಶರಾವತಿ ನದಿಗೆ ಕೃತಜ್ಞತೆ ಸಲ್ಲಿಸುವ 4ನೇ ವರ್ಷದ ಶರಾವತಿ ಆರತಿ ಕಾರ್ಯಕ್ರಮವು ಪಟ್ಟಣದ ಬಂದರ್ನಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಠದ ಮಿರ್ಜಾನ್ ಶಾಖಾ ಮಠಾಧೀಶ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿ ಆಶೀರ್ವಚನ ನೀಡಿ, ಶರಾವತಿ ನದಿಯು ಅಂಬುತೀರ್ಥದಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರ ಸೇರುತ್ತಿದೆ. ಈ ನದಿ ಲಕ್ಷಾಂತರ ಜನರ ಜೀವನಕ್ಕೆ ಆಧಾರವಾಗಿದ್ದು, ಇಂತಹ ಪವಿತ್ರ ಶರಾವತಿ ನದಿಗೆ ಪೂಜೆ ಸಲ್ಲಿಸುವ ಮೂಲಕ ಕೃತಜ್ಞತೆ ಸಲ್ಲಿಸುವ ಕಾರ್ಯ ಶ್ರೇಷ್ಠ ಎಂದು ಹೇಳಿದರು.
ಈಗ ಅಂಬುತೀರ್ಥದಲ್ಲಿ ಹುಟ್ಟಿದಂತಹ ಶರಾವತಿ ಅಲ್ಲಿ ಉದ್ಭವಿಸಿ ಯಾವ ರೀತಿ ಸಮುದ್ರದ ಕಡೆಗೆ ಬರ್ತಾ ಬರ್ತಾ ಹತ್ತು ಹಲವಾರು ರೀತಿಯಲ್ಲಿ ಸಮುದಾಯಕ್ಕೆ, ಸಮಾಜಕ್ಕೆ, ಜೀವಸಂಕುಲಕ್ಕೆ ತಾನು ಆಧಾರವಾಗಿ ಕಡೆಗೆ ತಾನು ಉದಿಸಿ ಬಂದಂತಹ ಸಮುದ್ರದಲ್ಲಿ ಒಂದಾಗ್ತಾಳೋ, ಅದೇ ರೀತಿಯಾಗಿ ನಾವು ಸಹ ಎಲ್ಲರೂ ಅಂಬುತೀರ್ಥದಿಂದಲೇ ಬಂದಿದ್ದೇವೆ, ತಾಯಿಯ ಗರ್ಭದಿಂದಲೇ ಬಂದಿದ್ದೇವೆ. ಬಂದು ಅಂಬುತೀರ್ಥದಿಂದ ಶರಾವತಿ ತನ್ನ ಪಯಣ ಶುರು ಮಾಡಿದ ಹಾಗೆ ತಾಯಿಯ ಗರ್ಭದಿಂದ ಹೊರಬಂದು ನಾವು ಸಹ ಪಯಣವನ್ನು ಶುರು ಮಾಡಿದ್ದೇವೆ. ಪಯಣ ನಡೀತಿದೆ ಯಾವ ಕಡೆಗೆ? ಅದು ಸಮುದ್ರದ ಕಡೆಗೆ, ವಿಶಾಲತ್ವದ ಕಡೆಗೆ. ನಮ್ಮ ಪಯಣವು ಸಾಗಬೇಕಾಗಿದೆ, ಸಾಗ್ತಾ ಇದೆ, ಅದು ಭಗವಂತನ ತತ್ವದ ಎಡೆಗೆ. ಆದರೆ ನಾವು ಅದನ್ನು ಮರ್ತಿದ್ದೇವೆ. ಈಗ ಹೊಳೆ ಬರ್ತಿರ್ಬೇಕಾದ್ರೆ, ಹೊಳೆ ತುಂಬಿದಾಗ ನೀವೆಲ್ಲ ನೋಡಿರ್ತೀರ, ಒಂದಷ್ಟು ಕಾಯಿ ಗರಿ ಎಲ್ಲ ರಾಶಿ ಆಗಿರ್ತದೆ. ಒಂದು ಕಡೆ ಎರಡು ಕಾಯಿ ಸೇರ್ತದೆ, ಇನ್ನೊಂದು ಕಡೆ ಎರಡು ಗರಿ ಸೇರ್ತದೆ, ಒಂದೆರಡು ತುಂಡು ಸೇರ್ತದೆ, ಕಡೆಗೆ ಮುಂದೆ ಹೋಗ್ತಾ ಇರ್ತದೆ. ನಾವು ಸಹ ನಮ್ಮ ಜೀವನದಲ್ಲಿ ಪಯಣ ನಡೆಸ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಒಂದಷ್ಟು ಸಂಬಂಧಗಳು, ಒಂದಷ್ಟು ಬಾಂಧವ್ಯಗಳು ಎಲ್ಲವೂ ಬರ್ತವೆ. ನಾವೇನು ಮಾಡ್ತೇವೆ, ನದಿ ಏನು ಮಾಡ್ತದೆ, ಎಲ್ಲೋ ಒಂದು ಕಡೆ ಎರಡು ಕಾಯಿನ ಸೇರಿಸ್ಕೊಳ್ತದೆ, ಮುಂದೆ ಹೋಗ್ತಾ ಹೋಗ್ತಾ ಬಿಟ್ಟು ತನ್ನಷ್ಟು ತಾನು ಹೋಗ್ತಿರ್ತದೆ. ನಾವು ಹಾಗೆ ಮಾಡೋದಿಲ್ಲ. ಅಂಟಿಸಿಕೊಂಡಂತಹ ಬಂಧಗಳನ್ನು, ಅಂಟಿಸಿಕೊಂಡಂತಹ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಂಡು ಇದೇ ಜೀವನ ಅಂತ ಹೇಳಿ ಅಲ್ಲೇ ಕೊಳೆತೋಗ್ಬಿಡ್ತದೆ.
ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರಾದ ಭೀಮೇಶ್ವರ ಜೋಶಿ ಮಾತನಾಡಿ, ಶರಾವತಿ ನದಿಯ ನೀರನ್ನ ನಾವೆಲ್ಲ ಕುಡಿದಿದ್ದೇವೆ, ಬೆಳಕನ್ನ ಕಂಡಿದ್ದೇವೆ ಹಾಗೂ ಜನರು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಇಂತಹ ನದಿಯನ್ನ ಕಲುಷಿತಗೊಳಿಸದೆ ಶುದ್ಧವಾಗಿಡಬೇಕು ಎಂದರು.
ನಾವು ಪಂಚಭೂತಗಳನ್ನು ಪೂಜಿಸಿ ಆರ್ಜಿಸಿ ಅದರ ಆಶೀರ್ವಾದದೊಂದಿಗೆ ನಮ್ಮ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು ಭಾರತದ ಇತಿಹಾಸ. ಹಾಗಾಗಿ ನಾವು ಬೆಂಕಿಯನ್ನು ಪೂಜಿಸ್ತೇವೆ, ಗಾಳಿಯನ್ನು ಪೂಜಿಸ್ತೇವೆ, ಜಲವನ್ನು ಪೂಜಿಸ್ತೇವೆ, ಆಕಾಶವನ್ನು ಪೂಜಿಸ್ತೇವೆ. ಆ ಪ್ರಕಾರವಾಗಿ ಯೋಚನೆ ಮಾಡಿದಾಗ ಇವತ್ತು ಜಲ ಸಂರಕ್ಷಣೆ ಮತ್ತು ಜಲದ ಪೂಜ್ಯತಾ ಭಾವವನ್ನು ಸಂರಕ್ಷಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಭಾರತೀಯನ ಪ್ರತಿಯೊಬ್ಬ ಆದ್ಯ ಕರ್ತವ್ಯ ರೂಪದಲ್ಲಿ ಅದನ್ನು ಕಾಯ ವಾಚ ಮನಸ ಕಾರ್ಯರೂಪಕ್ಕೆ ತರ್ತಕ್ಕಂಥ ಸ್ಪಷ್ಟತೆ ನಮ್ಮ ಒಳಗೆ ಜೀವಂತವಾಗಿರಬೇಕು. ಇವತ್ತು ಅದರ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ಆರಾಧಿಸುವಂಥ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ. ಹೀಗೆ ಗಂಗಾರತಿಯನ್ನು ಮಾಡುವ ಮುಖಾಂತರವಾಗಿ ಗಂಗೆಗೆ ಮತ್ತು ಆ ಜಲಕ್ಕೆ ನಮ್ಮ ಕೃತಜ್ಞತಾಪೂರ್ವಕ ಆಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಯನ್ನು ಹೇಗೆ ಸಮರ್ಪಣೆ ಆಗಬೇಕೋ, ಅದೇ ರೀತಿಯಾಗಿ ನಮ್ಮ ಬದುಕಿನ ಜೀವವನ್ನು ಸಂರಕ್ಷಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಶರಾವತಿಗೂ ಕೂಡ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಮ್ಮ ಜಿಲ್ಲೆಯ ಜನರು ಸೌಮ್ಯ ಸ್ವಭಾವದವರು. ಯಾವುದೇ ಸರ್ಕಾರ ಬಂದರೂ ಶರಾವತಿ ನದಿ ನೀರನ್ನು ಬೆಂಗಳೂರಿಗೆ ತಿರುಗಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಯೋಜನೆಯ ವಿರುದ್ಧ ಹೋರಾಟ ಮಾಡಬೇಕಾಗಿದೆ ಎಂದರು.
ಯಾಕೆಂದ್ರೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ನೀವೆಲ್ಲ ಸೇರಿದ್ರಿ. ಬಹಳ ನೋವಿನಿಂದ ನಾನು ಹೇಳ್ಕೊಳ್ಬೇಕಾಗ್ತದೆ. ಬಹುಶಃ ಈ ಶರಾವತಿ ಆರತಿ ಉತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ಬಹುಶಃ ಶರಾವತಿ ನದಿ ನೀರು ಮಲಿನ ಆಗ್ತದೆ ಅನ್ನುವಂಥ ಒಂದು ವಿಷಯದ ಮೇಲೆ ಇದು ಪ್ರಾರಂಭ ಆಯಿತು ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಒಂದು ಕಡೆ. ಆದರೆ ಇವತ್ತು ಅದು ಅಷ್ಟಕ್ಕೆ ನಿಂತಿಲ್ಲ. ನಿಂತಿಲ್ಲ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯವರು, ನಮ್ಮ ಕ್ಷೇತ್ರದವರು ಬಹಳ ಸೌಮ್ಯ ಸ್ವಭಾವದವರು ಅನ್ನುವಂಥದ್ದನ್ನು ನಾವು ಯಾವುದನ್ನು ನಾವು ಸರ್ಕಾರದಿಂದ ಸಿಗ್ಬೇಕಾದಂಥ ಸವಲತ್ತನ್ನ, ಸೌಲಭ್ಯವನ್ನ ತಗೊಳ್ಳಿಕ್ಕೂ ನಾವು ಹಿಂದಿದ್ದೇವೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಹರಿದು ಹೋಗುವಂತ ನದಿ ಬೇರೆಯವರು ಇವತ್ತು ಉಪಯೋಗಿಸ್ಕೊಳ್ಳಿಕ್ಕೆ ತುದಿಗಾಲ್ ಮೇಲೆ ನಿಂತಿದ್ದಾರೆ. ಅದನ್ನ ನಾವು ನಿಲ್ಲಿಸಲೇಬೇಕಾಗಿದೆ, ಅದನ್ನ ನಾವು ನಿಲ್ಲಿಸಲೇಬೇಕಾಗಿದೆ ಅನ್ನುವಂಥದ್ದನ್ನು ಕೊಚ್ರೇಕರ್ ಅವರು ಸಾಕಷ್ಟು ವರ್ಷಗಳಿಂದ ಇದರ ಬಗ್ಗೆ ಹೋರಾಟ ಮಾಡ್ತಾ ಇದ್ರು. ಅವರು ಇನ್ನೊಂದ್ ತರದ ಸೌಮ್ಯ ಮೂರ್ತಿಯಾಗೇ ಇದ್ದಾರೆ. ಅವರು ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಾವು ಇವತ್ತು ಸೇರಿದ್ದು ನನಗೆ ಬಹಳ ನೋವನ್ನ ತರ್ತಾ ಇದೆ ಅನ್ನುವಂಥದ್ದು.
ಸಭಾ ಕಾರ್ಯಕ್ರಮದ ನಂತರ ಗಣ್ಯರು ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಸಮವಸ್ತ್ರ ಧರಿಸಿದ ಐವರು ವೈದಿಕರು ಗಂಗಾರತಿಯ ಮಾದರಿಯಲ್ಲಿ ಶರಾವತಿ ನದಿಗೆ ಆರತಿ ಬೆಳಗಿಸಿದರು. 1000 ಹಣತೆಗಳನ್ನು ಹಚ್ಚಿ ನದಿಯಲ್ಲಿ ತೇಲಿ ಬಿಡಲಾಯಿತು. ಚಂಡೆ ವಾದನ ಮೊಳಗಿದವು. ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು. ಪೂಜೆ ನಂತರ ಪ್ರಸಾದ ವಿತರಿಸಲಾಯಿತು. ವೇದಿಕೆಯಲ್ಲಿ ಶರಾವತಿ ಆರತಿ ಸಮಿತಿಯ ಕಾರ್ಯಾಧ್ಯಕ್ಷ ಜಿಜಿ ಶಂಕರ್, ಕೇಶವನಾಯ್ಕ್ ಬಳ್ಕೂರು, ಶಿವರಾಜ್ ಮೇಸ್ತಾ, ಉಮೇಶ್ ಮೇಸ್ತಾ, ರಾಜೇಶ್ ಸಾಲೆಹಿತ್ತಲ್, ಲೋಕೇಶ್ ಮೇಸ್ತಾ, ಲಕ್ಷ್ಮಣ್ ಮೇಸ್ತಾ, ಮೋಹನ್ ಸಾಲೆಹಿತ್ತಲ್, MS Hegde, NS Hegde Karki, GP Patankar, Chandrakant Kocharekar ಇದ್ದರು. ಅಧ್ಯಕ್ಷರಾದ ವೆಂಕಟರಮಣ ಹೆಗಡೆ ಕವಲಕ್ಕಿ ವಂದಿಸಿದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.